ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹುಟ್ಟುಹಬ್ಬದ ಅಂಗವಾಗಿ ನಿನ್ನೆಯಿಂದ ಹಾಗೂ ಬೆಳಗ್ಗೆ ಇರ್ಬೋದು, ಇವಾಗ ಕೂಡ ಅನೇಕ ಆತ್ಮೀಯ ಸಹಪಾಠಿಗಳು ಶುಭಾಶಯ ಕೋರ್ತಾ ಇದ್ದಾರೆ. ನಾವು ಅವರಿಗೆ ಚಿರಋಣಿಯಾಗಿರುತ್ತೇವೆ. ಯಾಕೆಂದರೆ ಹುಟ್ಟುಹಬ್ಬದ ಅಂಗವಾಗಿ ಸಾಕಷ್ಟು ಜನಗಳು ಫೇಸ್ಬುಕ್ ಮುಖಾಂತರ, ಇನ್ಸ್ಟಾಗ್ರಾಮ್ ಮುಖಾಂತರ ಹಾಗೂ ಟ್ವಿಟ್ಟರ್ ಮುಖಾಂತರ, ವಾಟ್ಸಪ್ ಸ್ಟೇಟಸ್ ಕೂಡ ಅನೇಕ ಆತ್ಮೀಯ ಸಹಪಾಠಿಗಳು, ಸ್ನೇಹಿತರು ಇಟ್ಟಿದ್ದಾರೆ. ಕೆಲವೊಬ್ಬರಿಗೆ ನಾನು ಕೆಲಸದ ಒತ್ತಡದಿಂದ ಅವ್ರು ರಿಪ್ಲೈ ಮಾಡಲು ಆಗಿಲ್ಲ, ದಯವಿಟ್ಟು ಕ್ಷಮೆ ಇರಬೇಕು. ನಾನು ಇನ್ನು ಮುಂದೆ ತಮ್ಮ ಎಲ್ಲ ಮೆಸೇಜ್ಗಳನ್ನು ನೋಡಲು ಕೆಲಸ ಒಂದು ಒತ್ತಡ ಇದ್ದರಿಂದ ಮತ್ತೆ ಬೇಜಾರಾಗಬಾರ್ದಂತ ಈ ಮೂಲಕ ನಾನು ಕೇಳಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಬೆಳಗ್ಗೆಯಿಂದ ಅನೇಕ ಸ್ನೇಹಿತರು, ಸಹಪಾಠಿಗಳಿರ್ಬೋದು, ಸಹೋದರರಿರ್ಬೋದು, ಎಲ್ಲರೂ ನಮಗೆ ಶುಭ ಹಾರೈಕೆ ಇರ್ಬೋದು. ಮಂಜುಳಾ ಪೂಜಾರ್ ಅಂತ ಹಾವೇರಿಯಿಂದ ಕಾಲ್ ಮಾಡಿದರು. ಆಮೇಲೆ ಬಿಜಾಪುರ ಡಿಸ್ಟಿಕ್ಕು, ರಾಜ್ಯದಿಂದ ಅನೇಕ ಜಿಲ್ಲೆಯಿಂದ ಮಾಡಿದರು. ಹಾಗೂ ಅನು ಅಕ್ಕ ಅವರು ನಿನ್ನೆ ನಮಗೆ ಕಾಲ್ ಮಾಡಿ ಮೆಸೇಜ್ ಮಾಡಿದರು. ಹಾಗೂ ಸ್ವಾಮೀಜಿಗಳು ಇವತ್ತು ಶ್ರೀಕಂಠ ಅಜ್ಜಾರು ಕಾಲ್ ಮಾಡಿದರು. ಇನ್ನೂ ಅನೇಕ ರಾಜಕಾರಣಿಗಳಿರ್ಬೋದು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಗಿಣಿಗೇರಿ ಗ್ರಾಮದವರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲ ಸ್ನೇಹಿತರು ಕೂಡ ನಮಗೆ ಕರೆ ಮಾಡಿ ಶುಭಾಶಯನ್ನು ತಿಳಿಸಿದ್ದಾರೆ. ತುಂಬ ನಾನು ಧನ್ಯವಾದಗಳು, ಚಿರಋಣಿಯಾಗಿರುತ್ತೆ.
ದಾವಲ್ ಸರ್ಗೆ.
ಸ್ವಲ್ಪ ಕ್ಲೋಸ್ ಮಾಡಿ.
ಸರ್.
ಕ್ಲೋಸ್ ಮಾಡಿ.